ಅಸ್ಸಾಮ್ ರಹಮತುಲ್ಲಾಹಿ ಬರಕಾತು ಈಗಾಗಲೇ ತಮ್ಮೆಲ್ಲರಿಗೆ ತಿಳಿದಿರುವಂತೆ ಇದೇ ದಿನಾಂಕ ಹದಿನಾರು ಅಥವಾ ಹದಿನೇಳರಂದು ಪರ್ವಾದಿ ಮೊಹಮ್ಮದ್ ಸಲ್ಲಾ ಅಲ್ಲೇ ಸಲ್ಲಮರ ಜನ್ಮ ದಿನಾಚರಣೆ ಆಚರಿಸಲಾಗ್ತಾ ಇದೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಲಿಮ್ರಾ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಜುಲೂಸ್ ಮತ್ತು ಸಾಯಂಕಾಲ ಪೈಗಂಬರ್ ಅವರ ಜೀವನ ಮತ್ತು ಸಂದೇಶದ ಮೇಲೆ ಸೀರತ್ ಮೇಲೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಒಂದು ವಿಚಾರವಿದೆ ಅದೇ ವಿಚಾರವನ್ನು ತಮ್ಮೆಲ್ಲರ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಮತ್ತು ಇಲ್ಕಲ್ಲಿನ ಎಲ್ಲ ಯುವಕರ ಹಿರಿಯರ ಮತ್ತು ಮುಖಂಡರ ಒಂದು ಸಲಹೆ ಸೂಚನೆ ಮತ್ತು ಪಾಲುಗಾರಿಕೆ ಕೇಳಲಿಕ್ಕೆ ನಾಳೆ ಬಾದ್ ನಮಾಜಿ ಮಗರೀಬ್ ಮೈದಿನ ಶಾದಿ ಮಹಲ್ದಲ್ಲಿ ಒಂದು ಪೂರ್ವಭಾವಿ ಸಭೆ ಕರೆಯಲಾಗಿದೆ ಆದ ಕಾರಣ ಈ ಒಂದು ಲಿಮ್ರಾ ವೆಲ್ಫೇರ್ ಅಸೋಸಿಯೇಷನ್ನ ಕರೆಗೆ ತಾವೆಲ್ಲರೂ ಹೋಗೊಟ್ಟು ಇಲಕಲ್ಲಿನ ಎಲ್ಲ ಯುವಕರು ಹಿರಿಯರು ಮುಖಂಡರು ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ತಾವೆಲ್ಲರೂ ಸಹಕರಿಸಬೇಕೆಂದು ನಾನು ಲಿಮ್ರಾ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೆ ನಾನು ಕೇಳಿಕೊಳ್ತೇನೆ ಅಸ್ಸಾಂಕರ ಸಾಲಿಗೆ ಥರ ಇಸ್ಸಾಲ್ ಬಿ ಕೆ ಜಿ ಮಿಲಾದಿಕ್ಕೆ ಮೌಕೆ ಪರ್ ಜುಲೂಸೆ ಮೊಹಮ್ಮದಿ ಲಿಮ್ರಾ ವೆಲ್ಫೇರ್ ಅಸೋಸಿಯೇಷನ್ಗೆ ಜಾರಿ और उनके साथ बगैर तंजीम जो इलकल के दगैर मुस्लिम नौजवानों ने तंजीम हैं और ने दिन हैं सब मिलकर एक जुलूस शानदार बड़े पैमाने अकीदे के साथ मनाने का फ़ैसला किया है इससे कबल बाद नमाज मगरिब जुमेरात मदीना शैति महल में आपके कीमती ख्याल इसमें आकर पेश करें